ಹಾಯ್ ಹಲೋ ವಿದ್ಯಾರ್ಥಿಗಳೇ, science important questions first question ನೋಡ್ರಿ. ಮೊದಲನೇ ಕ್ವಶನ್ ನೋಡ್ರಿ. ಫಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರದ ಒಂದು ಗುಣ. ನಿಮ್ನ ಮಸೂರದ ಒಂದು ಗುಣ. ಇವು ಅಬ್ಜೆಕ್ಟಿವ್ ಟೈಪ್ಸ್ ಅವ. ಡೈರೆಕ್ಟಾಗಿ ಆನ್ಸರ್ ತೊಗೊಂಡಿನಿ, ಟೈಮ್ ಕಮ್ಮಿ ಇರೋದ್ರಿಂದ, ಹೌದಾ? ನಿಮ್ನ ಮಸೂರದ ಒಂದು ಗುಣ ಅಂತಂದರೆ ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ. ನಿಮ್ನ ಮಸೂರ ಏನು ಮಾಡ್ತದೆ ಅಂದರೆ ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸ್ತದೆ, ಹೌದಾ? ಇದು ಒಂದು ಗುಣ ನೆನ್ಪಿಡ್ರಿ. ನೆಕ್ಸ್ಟ್, ವಯಸ್ಸಾದವರಿಗೆ ಕೆಲವೊಮ್ಮೆ ಕಣ್ಣಿನ ಸ್ಫಟಿಕ ಮಸೂರವು ಹಾಲಿನಂತೆ ಬೆಳ್ಳಗೆ ಹಾಗೂ ಮೋಡ ಕವಿದಂತಾಗುತ್ತದೆ. ಈ ಸ್ಥಿತಿಯನ್ನು ಹೀಗೆ ಕರೆಯುತ್ತಾರೆ. ಎರಡನೇ ಕ್ವಶನ್, ಹೌದಾ? ಏನಂತ ಕರಿತೀವಪ್ಪ ಅಂತಂದರೆ ಕಣ್ಣಿನ ಸ್ಫಟಿಕ ಮಸೂರ ಹಾಲಿನಂತೆ ಬೆಳ್ಳಗೆ ಕಾಣ್ತು, ಮೋಡ ಕವಿದಂತಾಯಿತು ಅಂತಂದರೆ ಅದಕ್ಕೆ ಆ ಸ್ಥಿತಿಗೆ ಏನಂತ ಕರೀತಾರೆ ಅಂದರೆ ಕ್ಯಾಟರಾಕ್ಟ್ ಅಂತ ಕರೀತಾರೆ. ಏನಂತಂತಾರೆ? ಕ್ಯಾಟ್ರಾಕ್ಟ್. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಫ್ಲೆಮಿಂಗ್ನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವುದು. ಮಧ್ಯದ ಬೆರಳು ಏನು ಸೂಚಿಸ್ತದೆ ಅಂತಂದರೆ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವುದು ವಿದ್ಯುತ್ ಪ್ರವಾಹದ ತೋರಿಸ್ತದೆ, ಹೌದಾ? ಫ್ಲೆಮಿಂಗ್ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಏನನ್ನು ಸೂಚಿಸ್ತದೆ ಅಂತಂದರೆ ವಿದ್ಯುತ್ ಪ್ರವಾಹ, ನೆನಪಿರಲಿ. ನೆಕ್ಸ್ಟ್, ಒಂದು ಗೋಡೆಯ ದರ್ಪಣದ ಸಂಗಮ ದೂರ 25 ಸೆಂಟಿಮೀಟರ್ ಆದರೆ ಅದರ ವಕ್ರತಾ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ದೂರ ಕೊಟ್ಟರೆ 25 ಸೆಂಟಿಮೀಟರ್, ಹೌದಾ? ದರ್ಪಣ ಅದೇನಾಗಿರ್ತದೆ ಅಂದರೆ ಇದ್ರದ್ದು ಡಬಲ್ ಆಗಿರ್ತದೆ. ವಕ್ರತೆ ತ್ರಿಜ್ಯ ಯಾವಾಗಲೂ ಸಂಗಮ ದೂರದ ಡಬಲ್ ಆಗಿರ್ತದೆ, ನೆನಪಿರಲಿ, ಹೌದಾ? ಇದು 25 ಇದ್ದರೆ ಇದು 50 ಬರ್ದಿರಿ ಡೈರೆಕ್ಟಾಗಿ. ಆಪ್ಷನ್ ತೆಗಿತ್ತು ಅಂದರೆ ಹಾಕ್ಬಿಡ್ಬೋದು. ಅದಕ್ಕೆ R equal to 2R ಅಂತ ಫಾರ್ಮುಲಾ ಅದನ್ನು ನೆನಪಿಡ್ರಿ. R equal to 2R. ಅದು 25 ತೊಂದರೆ 25 ಇಂಟು ಗುಣಾಕಾರ ಮಾಡಿದ್ರೆ 50 ಆಗ್ತದೆ. ನೆಕ್ಸ್ಟ್, ವಿದ್ಯುತ್ ಮಂಡಲದಲ್ಲಿ ಸರಣಿಯಲ್ಲಿ ಜೋಡಿಸಿರುವ ಎರಡು ವಿದ್ಯುತ್ ಕೋಶಗಳ ಚಿಹ್ನೆಯ ಚಿತ್ರವನ್ನು ಬರೆಯಿರಿ. ಕಂಪಲ್ಸರಿಯಾಗಿ ನೋಡ್ರಿ, ಎಲೆಕ್ಟ್ರಿಸಿಟಿಯಲ್ಲಿ ಕೇಳ್ತಕ್ಕಂಥದ್ದು ಮಂಡಲ ಚಿತ್ರಗಳು ಏನವಲ್ಲ ಅಷ್ಟು ಅವೆಲ್ಲ ಪ್ರಾಕ್ಟೀಸ್ ಮಾಡ್ಕೊರು, ಒಂದಿಲ್ಲ ಒಂದು ಅದರಲ್ಲೇ ಕೇಳ್ತಾನೆ, ಹೌದಾ? ವಿದ್ಯುತ್ ಮಂಡಲದಲ್ಲಿ ಸರಣಿಯಲ್ಲಿ ಜೋಡಿಸಿರುವ ಎರಡು ವಿದ್ಯುತ್ ಕೋಶಗಳ ಚಿಹ್ನೆಯ ಚಿತ್ರವನ್ನು ಬರೆಯಿರಿ, ರೈಟಾ? ಈ ಥರ ಬರೀಬೇಕು. ನೆಕ್ಸ್ಟ್ ಏನಪ್ಪ ಅಂದರೆ ಆರನೇ ಕ್ವಶನ್ ನೋಡ್ರಿ. ಬೇರೆ ಬೇರೆ ದೂರದಲ್ಲಿರುವ ವಸ್ತುಗಳನ್ನು ನೋಡಲು ನಮ್ಮ ಕಣ್ಣು ಹೇಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತದೆ? ದೂರದಲ್ಲಿರ್ತಕ್ಕಂಥ ವಸ್ತುಗಳನ್ನು ನೋಡಲು ಸಮೀಪದಲ್ಲಿರ್ತಕ್ಕಂಥ ವಸ್ತುಗಳನ್ನು ನೋಡಬೇಕಾದ್ರೆ ನಮ್ಮ ಕಣ್ಣು ಯಾವ ರೀತಿ ಹೊಂದಾಣಿಕೆ ಮಾಡ್ಕೋತದ ಅಂತಂದರೆ, ಕಣ್ಣಿನ ಸಿಲಿಯರಿ ಸ್ನಾಯುಗಳು ವಿಶ್ರಾಂತಗೊಂಡಾಗ ಮಸೂರದ ವಕ್ರತೆ ಕಡಿಮೆಯಾಗಿ ಅದು ತೆಳ್ಳಗಾಗುತ್ತದೆ ಮತ್ತು ಸಂಗಮ ದೂರ ಹೆಚ್ಚಾಗುತ್ತದೆ. ಇದರಿಂದ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನಾವು ನೋಡಬಹುದು, ಹೌದಾ? ಸಿಲಿಯರಿ ಸ್ನಾಯುಗಳು ಏನು ಮಾಡ್ತಾವೆ ಅಂದರೆ ವಿಶ್ರಾಂತಗೊಂಡಾಗ ಉಸಿರದ ವಕ್ರತೆ ಕಡಿಮೆ ಆಗ್ತದೆ, ಅದು ತೆಳಗಾಗ್ತದೆ ಮತ್ತು ಸಂಗಮ ದೂರ ಹೆಚ್ಚಾಗುತ್ತದೆ. ಇದರಿಂದ ದೂರದ ವಸ್ತುಗಳೇನಪ್ಪ ಅಂದರೆ ಸ್ಪಷ್ಟವಾಗಿ ನೋಡಬಹುದು, ಯಾವ ರೀತಿ ಹೊಂದಾಣಿಕೆ ಮಾಡ್ಕೋತದ ಅಂತಕ್ಕಂಥದ್ದು. ಏಳನೇ ಕ್ವಶನ್ ನೋಡ್ರಿ.
ನಕ್ಷತ್ರಗಳು ಮಿನುಗಿದಂತೆ ಕಾಣಿಸುತ್ತವೆ ಏಕೆ? ನಕ್ಷತ್ರಗಳು ಯಾಕೆ ಮಿನುಗದಂಗೆ ನಮ್ಮ ಕಣ್ಣಿಗೆ ಕಾಣಿಸ್ತಾವ ಅಂತಂದ್ರೆ, ರಾತ್ರಿ ಹೊತ್ತಲ್ಲಿ ನಕ್ಷತ್ರಗಳ ಮಿನುಗುವಿಕೆಗೆ ವಾಯುಮಂಡಲದಲ್ಲಿ ನಕ್ಷತ್ರಗಳ ಬೆಳಕಿನ ವಕ್ರೀಭವನದಿಂದ ಉಂಟಾಗಿದೆ. ವಕ್ರೀಭವನದಿಂದ ಉಂಟಾಗ್ತದೆ ಅದು, ಹೌದಾ? ವಕ್ರೀಭವನ ಉಂಟಾಗುವುದರಿಂದ ನಮ್ಮ ಕಣ್ಣಿಗೆ ಏನಪ್ಪ ಅಂತಂದರೆ ಮಿನುಗದಂಗೆ ಕಾಣಿಸ್ತಾವೆ. ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂದ್ರೆ, ನಕ್ಷತ್ರಗಳ ಬೆಳಕು ಭೂಮಿಯ ವಾಯುಮಂಡಲ ಪ್ರವೇಶಿಸಿ ಸತತವಾಗಿ ವಕ್ರೀಭವನ ಹೊಂದುತ್ತದೆ. ನಕ್ಷತ್ರ ಬೆಳಕೇನಂತ ಭೂಮಿಯ ವಾಯುಮಂಡಲದಲ್ಲಿ ಪ್ರವೇಶ ಮಾಡಿದ ನಂತರ ಸತತವಾಗಿ ವಕ್ರೀಭವನ ಹೊಂದುತ್ತಾ ಇರ್ತದೆ. ಅದಕ್ಕಾಗಿ ಏನಪ್ಪ ಅಂದರೆ ವಾತಾವರಣದಲ್ಲಿರ್ತಕ್ಕಂಥ ಧೂಳಿನ ಕಣಗಳಿಂದ ಏನಪ್ಪ ಅಂದ್ರೆ ಬೆಳಕು ಚದುರುವಿಕೆ ಆಗ್ತದೆ, ಹೌದಾ? ಮತ್ತೇನಪ್ಪ ಅಂದರೆ ವಕ್ರೀಭವನ ಸೂಚ್ಯಾಂಕ ಏನಾಗುತ್ತೆ, ಬದಲಾಗುತ್ತಿರುವುದರಿಂದ ಹೀಗೆ ಉಂಟಾಗುತ್ತದೆ. ಎಷ್ಟು ಪಾಯಿಂಟ್ ಬರೆದ್ರೆ ಸಾಕು, ಹೌದಾ? ಮೇನ್ ಪಾಯಿಂಟ್ಸು ನಕ್ಷತ್ರಗಳು ಯಾಕೆ ಮಿನುಗುತ್ತಾವ ಅಂತಂದರೆ ಈ ಥರ ಆನ್ಸರ್ ಬರ್ಕೋತು, ಪಾಯಿಂಟ್ ಪಾಯಿಂಟು ನೆನ್ಪಿಟ್ಕೋತೋರಿ, ಹೌದಾ? ಸೋಲನಾಯ್ಡ್ ಎಂದರೇನು? ಇದನ್ನು ಒಂದು ವಿದ್ಯುತ್ ಕಾಂತವನ್ನಾಗಿ ಹೇಗೆ ಪರಿವರ್ತಿಸಬಹುದು? ಸೋಲನಾಯ್ಡ್ ಅಂದರೆ ಏನು? ಇದನ್ನು ವಿದ್ಯುತ್ ಕಾಂತವಾಗಿ ನಾವು ಹ್ಯಾಂಗೆ ಪರಿವರ್ತನೆ ಮಾಡ್ಬೋದು ಅಂತ ಕೇಳ್ಯಾರ, ಹೌದಾ? ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನು ಸೊಲನಾಯ್ಡ್ ಎನ್ನುವರು. ಅವಾಹಕ ಹೊದಿಕೆ ಇರ್ತದ ಇರುವ ತಾಮ್ರದ ತಂತಿ ಅನೇಕ ಸುರುಳಿಗಳದು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನು ಸೋಲನಾಯ್ಡ್ ಎನ್ನುವರು. ಒಂದು ಕಬ್ಬಿಣ ತಗೋಬೇಕು, ತಗೊಂಡಕ್ಕೆ ಏನಪ್ಪ ಅಂದರೆ ಅದಕ್ಕೆ ತಾಮ್ರ ತಂತಿ ಸುತ್ತಕೋ ಸುರುಳಿ ಹಿಡಿಬೇಕು, ಒತ್ತೊತ್ತಾಗಿ ಸುತ್ತಬೇಕು ಸಿಲಿಂಡರ್ ಆಕಾರವಾಗಿ. ಅದಕ್ಕೆ ಎಂಥ ಆ ಟೈಪ್ ಇತ್ತು ಅಂತಂದರೆ ಅದಕ್ಕೆ ಏನಂತ ಕರೀತಾರೆ, ಸೋಲನಾಯ್ಡ್ ಅಂತೀವಿ ಸಿಂಪಲ್ ಆಗಿ, ಹೌದಾ? ಇನ್ನೊಂದು ಏನಪ್ಪ ಅಂದರೆ ಹೆಚ್ಚು ಕಾಂತಕ್ಷೇತ್ರ ಹೊಂದಿರುವ ಸೊಲನಾಯ್ಡನ್ನು ಒಳಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದ ಮೆದು ಕಬ್ಬಿಣದ ತುಂಡನ್ನು ಇರಿಸಿ ಕಾಂತವನ್ನಾಗಿಸಲು ಉಪಯೋಗಿಸಬಹುದು. ಹೆಚ್ಚು ಕಾಂತಕ್ಷೇತ್ರ ಇರ್ತಕ್ಕಂಥ ಸೊಲನಾಯ್ಡ್ ಒಳಭಾಗದಲ್ಲಿ ಏನಪ್ಪ ಅಂದರೆ ಒಂದು ಕಾಂತಿ ವಸ್ತು ಮೆದು ಕಬ್ಬಿಣ ತುಂಡು ಇರಿಸಿ ಇಟ್ಟು ಏನು ಮಾಡ್ಬೇಕು, ಕಾಂತವನ್ನಾಗಿಸಲು ಉಪಯೋಗಿಸಬಹುದು ಇದು. ಮತ್ತು ಈ ರೀತಿ ಉಂಟಾದ ಕಾಂತವನ್ನು ಏನಂತ ಕರೀತಾರೆ ಅಂತಂದರೆ ವಿದ್ಯುತ್ ಕಾಂತ ಎನ್ನುವರು. ಏನಂತ ಕರಿತೀವಿ ಅದಕ್ಕೆ? ವಿದ್ಯುತ್ ಕಾಂತ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತಂದರೆ ಒಂಬತ್ತನೇದು ನೋಡ್ರಿ, ಓಮನ ನಿಯಮ ಕೇಳ್ತಾರೆ, ಹೌದಾ? ಓಮನ ನಿಯಮ ಬರೆಯಿರಿ, ನಿರೂಪಿಸಿ ಅಂತ ಕೇಳಿದ್ರೆ, ಸ್ಥಿರ ತಾಪಮಾನದಲ್ಲಿ ಲೋಹದ ತಂತಿಯ ನಡುವಿನ ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಓಮನ ನಿಯಮ ಹೇಳ್ತದೆ, ಸ್ಥಿರ ತಾಪಮಾನದಲ್ಲಿ ಲೋಹದ ತಂತಿಯ ನಡುವಿನ ವಿಭವಾಂತರ ವಿದ್ಯುತ್ ಪ್ರವಾಹಕ್ಕೆ ಏನಾಗಿರ್ತದೆ, ನೇರ ಅನುಪಾತದಲ್ಲಿರ್ತದೆ. ನೇರ ಅನುಪಾತ ಅಂತಂದರೆ ತಾಪಮಾನ ಹೆಚ್ಚಾದ ವಿದ್ಯುತ್ ಪ್ರವಾಹನೂ ಕೂಡ ಹೆಚ್ಚಾಗ್ತದೆ ಅಂತ ಅರ್ಥ. ತಾಪಮಾನ ಲೋಹದ ತಂತಿ ನಡುವಿನ ವಿಭವಾಂತರನೂ ಕೂಡ ವಿದ್ಯುತ್ ಪ್ರವಾಹ ಹೆಚ್ಚಾಯ್ತು, ಅದನ್ನು ಹೆಚ್ಚಾಗ್ತದೆ. ಒಂದು ಹೆಚ್ಚಾದರೆ ಇನ್ನೊಂದು ಹೆಚ್ಚಾಗಬೇಕು. ಅದಕ್ಕೆ ಏನಂತ ಕರೀತಾರೆ ಅಂತಂದರೆ ನೇರ ಅನುಪಾತ ಅಂತಾರೆ. ವಿಲೋಮ ಅನುಪಾತ ಅಂದರೆ ಒಂದು ಹೆಚ್ಚಾದ್ರೆ ಇನ್ನೊಂದು ಕಡಿಮೆ ಆದರೆ ಅದು ವಿಲೋಮ ಅನುಪಾತ. ಇವನು ಕೂಡ ಫಾರ್ಮುಲಾ ನೆನ್ಪಿಡ್ರಿ, V by I equal to R ಅಥವಾ V by R equal to I ಅಥವಾ V equal to IR ಅಂತ ಮೂರು ಟೈಪ್ನು ನಾವು ಯಾವುದೇ ಎಕ್ಸಾಮ್ದಾಗ ಈ ಟೈಪ್ ಕ್ವಶನ್ ಕೇಳಿದ್ರೆ ವಿ ಆ ಕರೆಂಟ್ ರೆಸಿಸ್ಟೆನ್ಸ್ ಈ ಮೂರು ನೆನ್ಪಿಟ್ಕೋರಿ, V equal to IR. Next point ಏನಪ್ಪ ಅಂದರೆ ವಿದ್ಯುತ್ ಮಂಡಲದಲ್ಲಿ ಅಮೀಟರನ್ನು ಸರಣಿ ಕ್ರಮದಲ್ಲಿ ಜೋಡಿಸಿರ್ತಾರೆ. ವಿದ್ಯುತ್ ಮಂಡಲದಲ್ಲಿ ಅಮೀಟರ್ ಯಾವ ಕ್ರಮದಲ್ಲಿ ಜೋಡಿಸಿರ್ತಾರೆ ಅಂತ ಅದನ್ನು ಕೇಳ್ತಾರೆ, ಸರಣಿ ಕ್ರಮದಲ್ಲೇ ಜೋಡಣೆ ಮಾಡಿರ್ತಾರೆ. ನೆಕ್ಸ್ಟ್ ವೋಲ್ಟ್ ಮೀಟರನ್ನು ಸಮಾಂತರ ಕ್ರಮದಲ್ಲಿ ಜೋಡಿಸಿರ್ತಾರೆ. ವೋಲ್ಟ್ ಮೀಟರ್ ಸಮಾಂತರ ಕ್ರಮದಲ್ಲಿ ಇರ್ತದೆ, ಅಮೀಟರ್ ಸರಣಿ ಕ್ರಮದಲ್ಲಿ ಇರ್ತದೆ, ನೆನಪಿರಲಿ, ಹೌದಾ? ಅಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯಲು ಜೋಡಿಸಿರುತ್ತಾರೆ. ಅಮೀಟರ್ ಎದಕ್ಕೆ ಮಾಡ್ತಾರಪ್ಪ ಅಂದರೆ, ಯಾವಕ್ಕೆ ಜೋಡಿಸ್ತಾರೆ ಅಂತಂದರೆ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯ ಸಲಕ್ಕೆ ಏನು ಮಾಡ್ತಾರೆ, ಜೋಡಿಸಿರ್ತಾರೆ ಅಮೀಟರ್, ಹೌದಾ? ಇಷ್ಟಪ್ಪ ಅಂದರೆ ಇಂಪಾರ್ಟೆಂಟ್ ಕ್ವಶನ್ಸ್, ಹೌದಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಇಂಪಾರ್ಟೆಂಟ್ ಕ್ವಶನ್ಸನ್ನು ನೋಡೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಓಕೆ, ಇನ್ನೂ ನಮ್ಮ ಚಾನೆಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ, ಹಾಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ.